Jai Bharat, Vande Mataram. Russia Ukraine ಯುದ್ಧ ನಿಲ್ಲುತ್ತಿಲ್ಲ. ಡೊನಾಲ್ಡ್ ಟ್ರಂಪ್ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದನ್ನು ನಿಲ್ಲಿಸಲು ಸಾಧ್ಯವಾಗುತ್ತಿಲ್ಲ. ಅಕಸ್ಮಾತ್ ನಿಲ್ಲಿಸದೆ ಹೋದರೆ ಟ್ರಂಪ್ಗೆ ಹಿನ್ನಡೆಯಾಗಲಿದೆ. ಹಲವು ವೇದಿಕೆಗಳಲ್ಲಿ ಕೂಡ ಹೇಳಿದರು, ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸುತ್ತೇನೆ. ಆದರೆ ಪುತಿನ್ ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ತಮಗೆ ಏನು ಬೇಕೋ ಅದನ್ನು ಮಾಡಿಯೇ ಮಾಡುತ್ತೇನೆ ಅಂತ ಪುತಿನ್ ಪಣ ತೊಟ್ಟಿದ್ದಾರೆ. ಈ ಯುದ್ಧ ಸಂಘರ್ಷದ ವಿಚಾರದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಹಾಗೆ ಡಿಮಿಟ್ರಿ ಮೆಡ್ವೆಡೆವ್ ಇವರು Deputy Chairman of the Security Council of the Russian Federation ಇದರ ಮುಖ್ಯಸ್ಥರು. ಇವರಿಬ್ಬರ ನಡುವೆ ಒಂದು ತುಂಬ ಹೊತ್ತು ಮಾತುಕತೆ ನಡೆಯುತ್ತೆ. ಇವರಿಬ್ಬರ ನಡುವೆ ಫೋನ್ ಕಾಲಲ್ಲೇ ಒಂದು ಬಿಸಿಯಾದ ಚರ್ಚೆ ಕೂಡ ನಡೆಯುತ್ತೆ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಒಂದು ತುಂಬ ಪ್ರೆಷರ್ ಹಾಕುತ್ತಾರೆ. ನಿಮಗೆ ಯುದ್ಧ ನಿಲ್ಲಿಸಲು ಕೊಟ್ಟಿರುವ ಗಡುವು ನೆಕ್ಸ್ಟ್ ವಾರಕ್ಕೆ ಮುಗಿಯುತ್ತೆ, ನಿಲ್ಲಿಸದೆ ಹೋದರೆ ನಿಮ್ಮ ಮೇಲೆ ಸ್ಯಾಂಕ್ಷನ್, ಪೆನಲ್ಟಿ ಹಾಗೆ ದೊಡ್ಡ ಪ್ರಮಾಣದ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಟ್ರಂಪ್ ಇಲ್ಲಿ ಎಚ್ಚರಿಕೆ ಕೊಡ್ತಾರೆ. ಇಲ್ಲಿ ಡಿಮಿಟ್ರಿ ಅವರು ಕೂಡ ಅವರ ಮಾತಿಗೆ ಪ್ರತ್ಯುತ್ತರ ಕೂಡ ಕೊಡ್ತಾರೆ. ಇದರಿಂದ ಕೆರಳಿ ಕೆಂಡಮಂಡಲವಾದ ಡೊನಾಲ್ಡ್ ಟ್ರಂಪ್ ಎರಡು ನ್ಯೂಕ್ಲಿಯರ್ ಸಬ್ಮೆರಿಯನ್ನು ನಿಯೋಜಿಸಲು ಆದೇಶ ಕೊಡ್ತಾರೆ. ಈ ನಿರ್ಧಾರ ಇದೆಯಲ್ಲ, ಈ ರಷ್ಯಾವನ್ನು ಎದುರಿಸುವ ಒಂದು ತಂತ್ರ. ಡೊನಾಲ್ಡ್ ಟ್ರಂಪ್ ಅವರ ಈ ನಿರ್ಧಾರಕ್ಕೆ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹೇಳುತ್ತಾರೆ, ರಷ್ಯಾವನ್ನು ಮಣಿಸಲು ಕೇವಲ ಎರಡು ನ್ಯೂಕ್ಲಿಯರ್ ಸಬ್ಮೆರಿಯನ್ ಸಾಕ. ಡೊನಾಲ್ಡ್ ಟ್ರಂಪ್ ಇನ್ನಷ್ಟು ಈ ಪರಮಾಣು ಸಬ್ಮೆರಿಯನ್ನು ನಿಯೋಜಿಸಬಹುದು ಎಂಬುದು ಈ ಜೆಲೆನ್ಸ್ಕಿ ಅವರ ಎಕ್ಸ್ಪೆಕ್ಟ್ ಆಗಿತ್ತು. ಅಮೆರಿಕ ಹಾಗೂ ರಷ್ಯಾದ ಈ ಮುಸುಕಿನ ಗುದ್ದಾಟ ಒಂದು ತೀವ್ರ ಸ್ವರೂಪ ಪಡೆಯುತ್ತಾ ಬಂದಿದೆ. ಯಾವ ಪ್ರದೇಶದಲ್ಲಿ ಈ ಸಬ್ಮೆರಿಯನ್ಗಳನ್ನು ನಿಯೋಜಿಸ್ತಾರೆ ಎಂಬುದು ಈಗಲೂ ರಹಸ್ಯವಾಗಿ ಉಳಿದಿದೆ. ಇದರಿಂದಾಗಿ ರಷ್ಯಾ ಗಾಬರಿಯಾಗಬಹುದು, ಈ ಯುದ್ಧವನ್ನು ನಿಲ್ಲಿಸಬಹುದು ಎಂಬುದು ಈ ಟ್ರಂಪ್ ಲೆಕ್ಕಾಚಾರ. ಆದರೆ ಇದಕ್ಕೆ ರಷ್ಯಾ ಈಗಾಗಲೇ ಉತ್ತರ ಕೊಟ್ಟಿದೆ. ನಿಮ್ಮ ಸ್ಯಾಂಕ್ಷನ್ಗಳಿಗಾಗಲಿ ಅಥವಾ ನಿಮ್ಮ ಕಾರ್ಯಾಚರಣೆಗಳಿಗಾಗಲಿ ನಾವು ಹೆದರಲ್ಲ, ನಮಗೆ ಏನನ್ನಿಸುತ್ತೋ ಅದನ್ನೇ ನಾವು ಮಾಡಿಯೇ ಮಾಡ್ತೇವೆ ಅಂತ ಪುತಿನ್ ಗುಡುಗಿದ್ದಾರೆ. ಈ ಅಮೆರಿಕ ರಷ್ಯಾದ ಜೊತೆ ಗೆಳೆತನ ಹೊಂದಿರುವ ರಾಷ್ಟ್ರಗಳ ಮೇಲೆ ಶಿಕ್ಷೆ ಕೊಡಲು ಮುಂದಾಗುತ್ತಿದ್ದಾರೆ. ಇರಾನಿನ ಮೇಲೆ ಹಲವೊಂದು ಸ್ಯಾಂಕ್ಷನ್ ಹಾಕಿದ್ದಾರೆ. ಭಾರತದ ಮೇಲೆ ಸುಂಕದ ಬರೆ ಎಳೆದಿದ್ದಾರೆ. ಚೈನಾ ಹಾಗೂ ಬ್ರೆಜಿಲ್ನ ಮೇಲೂ ಕೂಡ ಅದೇ ಥರದ ವಾತಾವರಣ ಕೂಡ ಇದೆ. ಮತ್ತೊಂದು ವಿಚಾರವೇನೆಂದರೆ, ಡೊನಾಲ್ಡ್ ಟ್ರಂಪ್ ಅವರು ನಾನು ಜಗತ್ತಿನ ಶಕ್ತಿಶಾಲಿ ವ್ಯಕ್ತಿ ಅಂತ ಬಿಂಬಿಸಲು ಹೊರಟಿದ್ದಾರೆ. ಅವರು ಹೇಳಿದ ಹಾಗೆ ಉಳಿದ ರಾಷ್ಟ್ರಗಳು ಕೇಳಬೇಕು, ಅವರ ತಾಳಕ್ಕೆ ತಕ್ಕ ಹಾಗೆ ಉಳಿದ ರಾಷ್ಟ್ರಗಳು ಕುಣಿಯಬೇಕು, ಇದು ಅವರ ಗುರಿ. ಆದರೆ ಇದಕ್ಕೆ ಅಡ್ಡಿಯಾಗಿರುವುದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್. ಇವರು ಕೂಡ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ತಮ್ಮ ಪ್ರಭಾವವನ್ನು ಬೆಳೆಸಿದ್ದಾರೆ. ಆದರೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಇವರನ್ನು ಮಣಿಸಲು ಸಾಧ್ಯವಾಗುತ್ತಿಲ್ಲ. ಇನ್ನು ಡೊನಾಲ್ಡ್ ಟ್ರಂಪ್ ನನಗೆ ನೊಬೆಲ್ ಪ್ರೈಸ್ ಬೇಕು ಅಂತ ಪ್ರಯತ್ನ ಪಡುತ್ತಿದ್ದಾರೆ. ಮೊನ್ನೆ ಭಾರತ ಪಾಕಿಸ್ತಾನ ಒಂದು ಯುದ್ಧ ವಾತಾವರಣ ಸೃಷ್ಟಿಯಾಗಿತ್ತು, ಅದನ್ನು ನಾನೇ ನಿಲ್ಲಿಸಿದಂತ ಡೊನಾಲ್ಡ್ ಟ್ರಂಪ್ ಹೇಳಿದರು. ಮತ್ತೊಂದು ಕಡೆ ಇಸ್ರೇಲ್ ಹಾಗೂ ಇರಾನ್ ನಡುವೆ ಒಂದು ಯುದ್ಧದ ವಾತಾವರಣ ಸೃಷ್ಟಿಯಾಗಿತ್ತು, ಅದನ್ನು ಕೂಡ ನಾನೇ ನಿಲ್ಲಿಸಿದ್ದೀನು ಅಂತ ಹೇಳಿದರು. ಇನ್ನು ಕಾಂಬೋಡಿ ಹಾಗೂ ಥೈಲ್ಯಾಂಡ್ ವಿಚಾರದಲ್ಲೂ ಕೂಡ ಹಾಗೇನೆ, ಅವರ ಈ ಯುದ್ಧ ಸಂಘರ್ಷವನ್ನು ನಾನೇ ನಿಲ್ಲಿಸಿದ್ದು ಅಂತಲೂ ಹೇಳಿದರು. ಇನ್ನು ಪಾಕಿಸ್ತಾನದ ಸೇನಾ ನಾಯಕ ಆಸಿಫ್ ಮುನೀರ್, ಇನ್ನು ಇಸ್ರೇಲ್ನ ಅಧ್ಯಕ್ಷ ಬೆಂಜಮಿನ್ ನೆತನ್ಯಾಹು, ಡೊನಾಲ್ಡ್ ಟ್ರಂಪ್ ಅವರು ಈ ನೊಬೆಲ್ ಪ್ರೈಸ್ ಪಡೆಯಲು ಅರ್ಹವಾದ ವ್ಯಕ್ತಿ ಅಂತ ಹೇಳಿದರು. ಈ ಎಲ್ಲ ಯುದ್ಧ ಸಂಘರ್ಷವನ್ನು ನಾನೇ ನಿಲ್ಲಿಸಿದ್ದೀನ ಅಂತ ಹೇಳಿದ್ದ ಡೊನಾಲ್ಡ್ ಟ್ರಂಪ್ ಅವರಿಗೆ ಈ ರಷ್ಯಾ ಯುಕ್ರೇನ್ ಇವರಿಬ್ಬರ ನಡುವೆ ಯುದ್ಧ ಶುರುವಾಗಿ ಸುಮಾರು ಮೂರು ವರ್ಷ ದಾಟಿದೆ. ಒಂದು ವೇಳೆ ಅದನ್ನು ನಿಲ್ಲಿಸಿದರೆ ಅದರ ಕ್ರೆಡಿಟನ್ನು ನಾನೇ ಪಡೆಯಬೇಕೆಂಬುದು ಈ ಡೊನಾಲ್ಡ್ ಟ್ರಂಪ್ ಅವರ ಲೆಕ್ಕಾಚಾರ. ನೋಡುವ ಮುಂದೆ ಏನೆಲ್ಲ ಆಗ್ತಿದೆ ಅಂತ.